Devi's Kitchen, ದಕ್ಷಿಣ ಭಾರತದ ಸಾಂಪ್ರದಾಯಿಕ ಅಡುಗೆಗಾಗಿ ಬನ್ನಿ ಅಡುಗೆ ಕಲಿಯೋಣ. ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು sridevi ನಿಮ್ಮೊಟ್ಟಿಗೆ. ಇವತ್ತಿನ ಈ ಸಂಚಿಕೆಯಲ್ಲಿ ಏನು ಕಲಿಬೋದು ಅಂತಂದರೆ, ನೀವು ಈ ಬರ್ಫಿ ಅಂತಿರಲ್ಲ, ಇದು ಬರ್ಫಿ ಅಲ್ಲ, ಖಂಡಿತ ಬರ್ಫಿ ಅಲ್ಲ. ಅದರ ಬದಲಾಗಿ ಮಾಡುವಂಥ ಒಂದು ತಿಂಡಿ ಇದೇನಪ್ಪ ಅಂತಂದರೆ ಪಾಕಂ ಪಪ್ಪು ಅಂತ ಹೇಳ್ತಾರೆ. ಇದು ತೆಲುಗುದು ಒಂದು ವರ್ಷನ್ ಇದು. ಇದನ್ನು ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ ಅಂತ ಗೊತ್ತಿಲ್ಲ ನನಗೆ, ಆದರೆ ಇದು ಭಾಳ ಪ್ರಸಿದ್ಧಿ. ಹಿಂದೆ ಮದುವೆ ಮನೆಗಳಲ್ಲಿ ಅಲ್ಲೆಲ್ಲ ಕೂಡ ಮಾಡಿ ಕೊಡ್ತಾಯಿದ್ರು, ಇಲ್ಲ ಅಂದರೆ ಬೇಜಾರಾದಾಗ ಮಾಡಿ ಮನೇಲಿ ಇಡ್ತಾಯಿದ್ರು. ಚಿಕ್ಕಿ ಥರ ಅಲ್ಲ ಇದು, ಆದರೆ ಸ್ವಲ್ಪ ಅದೇ ಇಂಗ್ರೀಡಿಯೆಂಟ್ಸ್ ಬಳಸ್ತೀವಿ, ಆದರೆ ಚಿಕ್ಕಿ ಥರ ಅಲ್ಲ. ಇದು ಕಡಲೆ ಮಿಠಾಯಿ ಅಂತಿರಲ್ಲ, ಅದು ಅಲ್ಲ, ಇದೊಂದು ಸ್ವಲ್ಪ ಭಿನ್ನ ಅಷ್ಟೇ. ಆದರೆ ಮಾಡೋ ವಿಧಾನ ಹೆಚ್ಚು ಕಮ್ಮಿ ಒಂದೇ ಇರುತ್ತೆ, ಆದರೆ ರುಚಿ ಕೂಡ ಭಿನ್ನವಾಗಿರುತ್ತೆ. ಸೊ ಇಂಥ ಒಂದು ಪಾಕಂ ಪಪ್ಪನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಕಲಿಯೋಣ ಪಾಕಂ ಪಪ್ಪು. ಇದಕ್ಕೆ ಬೇಕಾಗಂಥ ಪದಾರ್ಥಗಳೇನಪ್ಪ ಅಂತಂದರೆ, ಕಡಲೆ ಬೀಜ 300 ಗ್ರಾಮ್ ತೊಗೊಳ್ಳಿ. ಅದಾದ ನಂತರ ಬೆಲ್ಲ, ಅದಕ್ಕೆ ನೀವು ಸ್ವಲ್ಪ ಒಂದು 150 ಗ್ರಾಮ್ ಅಥವಾ 200 ಗ್ರಾಮಷ್ಟು ಬೆಲ್ಲ ತೊಗೊಳ್ಳಿ. ಬೆಲ್ಲ ಸೀಗೆ ಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ಇಷ್ಟು ಬೆಲ್ಲವನ್ನು ತೊಗೊಳ್ಳಿ. ನಂತರ 10 ಗ್ರಾಮಷ್ಟು ಎಳ್ಳನ್ನು ತೊಗೊಳ್ಳಿ. ಎಳ್ಳು ಹೆಚ್ಚು ಕಮ್ಮಿ ಆದರೆ ಏನಾಗಲ್ಲ, ಚೆನ್ನಾಗೇ ಇರುತ್ತೆ. ಓಕೆ, ಸೊ ಇವೆಲ್ಲ ನಾನು ನಿಮಗೆ ಅಪ್ರಾಕ್ಸಿಮೇಟಾಗಿ ಹೇಳ್ತಾರಂಥ ಕ್ವಾಂಟಿಟಿ ಅಷ್ಟೇ. ಸೊ ತೊಗೊಂಡು ಅದಾದ ನಂತರ ನೀವೇನು ಮಾಡಬೇಕಂದ್ರೆ, ಒಲೆ ಹತ್ತಿಸ್ಕೊಂಡು ಈ ಕಡಲೆ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಮಂದಗತಿಯಲ್ಲಿ ಹುರಿರಿ, ಅರ್ಜೆಂಟಾಗಿ ಆಗಬೇಕು ಅಂತ ಸೀದಿಸ್ಬಿಡ್ಬೇಡಿ. ಸೀದಿಸಿದ್ರೆ ಇದು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀವು ಆರಾಮಾಗಿ ಹುರಿತಾ ಹೋಗಿ. ಚೆನ್ನಾಗಿ ಮೇಲಿನ ಸಿಪ್ಪೆ ಅಷ್ಟೇ ಅಲ್ಲ, ಒಳಗಡೆವರೆಗೂ ಶಾಖ ತಗಲಿ ಅವೆಲ್ಲ ಕೂಡ ಹುರ್ತಾ ಆಗಬೇಕು. ಹಾಗೆ ನೀವು ಹುರ್ಕೊಳ್ತಾ ಹೋಗಿ. ಸೊ ಹುರಿತಾ ಆಗಿರೋದು ಗೊತ್ತಾಗತ್ತೆ ನಿಮಗೆ, ಬಣ್ಣ ಚೇಂಜ್ ಆಗುತ್ತೆ, ಹಾಗೆಯೇ ಘಮ್ಮಂತ ಪರಿಮಳ ಬರುತ್ತೆ. ಸೊ ಈಗ ನೋಡಿ, ಈ ಹಂತದಲ್ಲಿ ನಾವೀಗ ಹುರ್ಕೊಂಡಿದ್ದು ಸಾಕು ಅನಿಸುತ್ತೆ. ಸೊ ಯಾಕಂದರೆ ಸಿಪ್ಪೆ ಬಿಟ್ಕೊಳ್ತಾ ಇದೆ, ಅದರಿಂದ ಸಾಕು, ಹುರ್ತಾ ಆಗಿದೆ ಅಂತ ಅಂದ್ಕೊಳ್ಳೋಣ. ಸೊ ಈಗ ಈ ಕಡಲೆ ಬೀಜ ನಾವು ಏನು ಮಾಡಬೇಕಂತಂದರೆ, ಹುರಿದಿದ್ದಾಗಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ನಾವು ಬೇರೆ ಒಂದು ಪ್ಲೇಟಿಗೆ ವರ್ಗಾಯಿಸ್ಕೊಳ್ಬೇಕು. ಸೊ ಹಾಕಿದೆಲ್ಲ, ಸೊ ಬೇರೆ ಒಂದು ಪ್ಲೇಟ್ಗೆ ನಾವು ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡೋಣ. ಪ್ಲೇಟಿಗೆ ಹಾಕಿ ಬಿಟ್ಟು ಬಿಡಿ, ಸ್ವಲ್ಪ ತಣ್ಣಗಾಗಬೇಕು, ಚೆನ್ನಾಗಿ ತಣ್ಣಗಾಗಬೇಕು. ಹಾಗಾಗಿ ಈ ರೀತಿ ಹರಡಿ ಸ್ವಲ್ಪ ಅಗಲವಾದಂಥ ಪ್ಲೇಟಲ್ಲಿ ಹಾಕಿ ಅಗಲವಾಗಿ ಇದು ಮಾಡಿ, ಬಿಸಿ ಕಮ್ಮಿ ಆಗಲಿ ಒಂಚೂರು, ಹಾಗಾಗಿ ಅದನ್ನು ಹಾಗೆ ಬಿಟ್ಬಿಡಿ. ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಈ ಒಂದು ಶಾಖ ಇರುತ್ತಲ್ಲ ಬಾಣಲೆ, ಅದೇ ಶಾಖಕ್ಕೆ ಸಾಕಾಗತ್ತೆ. ಈ ಒಂದು 10 ಗ್ರಾಮ್ ಎಳ್ಳು ಏನು ಹೇಳಿದ್ದೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಹೋಗಿ. ಅದು ಕೂಡ ಕೆಂಪಾಗಬೇಕು, ಆಗುತ್ತೆ, ಅದರಲ್ಲಿರೋ ಬಿಸಿಗೆ ಆಗುತ್ತೆ. ಸ್ವಲ್ಪ ಬಿಸಿ ಏನಾದರೂ ಕಡಿಮೆ ಆಯಿತು ಅಂತ ನಿಮ್ಗೆ ಅನಿಸಿದ್ರೆ ಮತ್ತೆ ಒಲೆ ಹಚ್ಚಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಳ್ಳಿ. ಬಿಳಿ ಎಳ್ಳನ್ನು ಚೆನ್ನಾಗಿ ಹುರ್ಕೊಳ್ಳಿ, ಕೆಂಪಗಾಗಬೇಕು. ಅದು ಕೂಡ ತುಂಬ ರುಚಿ ಕೊಡುತ್ತೆ. ಹಾಗಾಗಿ ಬಿಳಿ ಎಳ್ಳನ್ನು ಇಲ್ಲಿ ಹಾಕಬೇಕಾಗತ್ತೆ. ಬೇಕಾದವರು ಒಣ ಕೊಬ್ಬರಿಯನ್ನು ಸಣ್ಣ ಸಣ್ಣ ತುಂಡು ಮಾಡಿ ಹಾಕೋಬಹುದು, ಅದು ಕೂಡ ಹಾಕ್ತಾರೆ ಇದಕ್ಕೆ. ನಾನಿಲ್ಲಿ ಹಾಕಿಲ್ಲ, ಆದರೆ ನೀವು ಹಾಕೋಬೋದು. ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೋಬೇಕು, ತುಂಬ ಸಣ್ಣ ತುಂಡಾಗಬೇಕು. ಅದನ್ನು ಕೂಡ ನೀವು ಮಾಡ್ಬೋದು. ನೋಡಿ, ಈಗ ಆಗಿದೆ, ನಮ್ಮ ಎಳ್ಳಾಗಿದೆ. ಅದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕಿ ಬಿಟ್ಬಿಡೋಣ. ಸೊ ಎರಡನ್ನ ಪ್ಲೇಟ್ಗೆ ಹಾಕಿದ್ರಲ್ಲ, ಈಗ ಏನು ಮಾಡಬೇಕು, ಆ ಕಡಲೆ ಬೀಜ ಏನಿರುತ್ತೆ ಅದನ್ನೆಲ್ಲ ನೀವು ಚೆನ್ನಾಗಿ ಸಿಪ್ಪೆ ಬಿಡಿಸ್ಕೊಳ್ಬೇಕು. ಸಿಪ್ಪೆ ಬಿಡಿಸ್ಕೋಬೇಕು ಮತ್ತು ಅದು ಬೇಳೆ ಬೇಳೆ ಆಗಬೇಕು. ಹಾಗೆ ಇಡೀ ಇಡೀ ಕಾಯಿ ಬೀಜ ಇರೋ ಹಾಗಿಲ್ಲ. ಸೊ ಬೇಳೆ ಥರ ಮಾಡ್ಕೊಳ್ಳಿ. ನಾವು ಹೇಗೆ ಸಂಕ್ರಾಂತಿಗೆ ಮಾಡ್ಕೊಳ್ತೀವಿ ಆ ರೀತಿಯಾಗಿ ಇದನ್ನು ಮಾಡ್ಕೋಬೇಕಾಗತ್ತೆ. ಚೆನ್ನಾಗಾಗಿದೆ ನೋಡಿ, ಆಗಿದ ತಕ್ಷಣ ಬಿಳಿಯಾಗಿ ಆ ರೀತಿ ಇರುತ್ತೆ. ಈಗ ಪಾಕ ಮಾಡೋಣ ಬನ್ನಿ. ಸೊ ಮತ್ತೆ ಬಾಣಲೆಯನ್ನು ಇಟ್ಟು ಅದಕ್ಕೆ ಬೆಲ್ಲವನ್ನು ಹಾಕಿ ಪುಡಿ ಮಾಡಿ ಚೆನ್ನಾಗಿ ಅದಕ್ಕೊಂದಿಷ್ಟು ನೀರು ಹಾಕಿದ್ರೆ ಸಾಕು, ಅದು ನೀರು ಬಿಟ್ಕೊಳ್ತಾ ಹೋಗುತ್ತೆ. ಸೊ ಈಗ ಪಾಕ ತೆಕ್ಕೊಳ್ಬೇಕು. ಸೊ ಪಾಕ ತೆಕ್ಕೊಳ್ಳೋದು ಕೂಡ ಒಂದು ಪ್ರೊಸೀಜರು. ಸುಮ್ಮನೆ ಎರಡು ಬೆಲ್ಲ ನೀರು ಕರ್ಗೋಯ್ತು ಅದಕ್ಕೆ ಹಾಕ್ಬಿಡ್ದು ಅಂದರೆ ಹಂಗೆ ಹಾಕೋದಕ್ಕೆ ಬರೋದಿಲ್ಲ. ಸೊ ಇಲ್ಲೂ ಕೂಡ ನೀವು ನಿಧಾನವಾಗಿ ಪಾಕವನ್ನು ಮಾಡ್ಕೋಬೇಕಾಗತ್ತೆ. ಸೊ ಪಾಕ ಆದಾಗ ನೋಡಿ ನೊರೆ ಬರ್ಲಿಕ್ಕೆ ಶುರುವಾಗುತ್ತೆ. ಈ ಥರ ನೊರೆ ಬರ್ತಾ ಇರುತ್ತೆ. ಆದರೂ ಆಗಿಲ್ಲ, ಯಾಕಂದರೆ ನಮ್ಮ ಕಡಲೆ ಬೀಜಕ್ಕೆ ಬೇಕಾಗಿರೋದು ಕಂಬಿ ಪಾಕ. ಅದಕ್ಕೋಸ್ಕರ ಕಂಬಿ ಪಾಕ ಬರೋವರೆಗೂ ನೀವು ಇದನ್ನು ತಿರುಗಿಸ್ತಾ ಇರಬೇಕಾಗತ್ತೆ. ಸರಿ, ಹೇಗೆ ಗೊತ್ತಾಗಿದೆ ಕಂಬಿ ಪಾಕ ಬಂದಿರೋದು? ನೋಡಿ, ಇಲ್ಲಾಗಲೇ ನೊರೆ ಬರ್ತಾ ಇದೆ. ಈ ಪಾಕ ಕಂಬಿ ಪಾಕ ಬಂದಿದೆಯಾ ಅಂತಂದರೆ ಹೀಗೆ ನೋಡೋದಕ್ಕೆ ಕೆಲವ್ರಿಗೆ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ. ಅದಕ್ಕೆ ಅಂದರೆ ಒಂದು ಸಿಂಪಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಆ ಟೆಕ್ನಿಕ್ ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಪಾಕ ಒಂದೆಳೆ ಬೇಕಾದರೂ ಅದ್ರಲ್ಲಿ ಗೊತ್ತಾಗುತ್ತೆ, ಇಲ್ಲ ನಿಮ್ಗೆ ಕಂಬಿ ಪಾಕ ಬೇಕಾದರೂ ಗೊತ್ತಾಗುತ್ತೆ. ನಾನೀಗ ನಿಮ್ಗೆ ತೋರಿಸ್ಕೊಡ್ತಾ ಇರೋದು ಕಂಬಿ ಪಾಕ ಅಂದರೆ ಹೇಗಿರುತ್ತೆ ಅಂತ. ಸೊ ಈಗ ಏನು ಮಾಡ್ತೀರಾ, ಈ ಒಂದು ಹಂತದಲ್ಲಿ ಈಗ ಆಗ್ತಾ ಇದೆಯಲ್ಲ, ಈ ಹಂತದಲ್ಲಿ ನಾವೇನು ಮಾಡಬೇಕು, ಒಂದು ತೊಟ್ಟು ಈ ಬೆಲ್ಲದ ಪಾಕವನ್ನು ತಗೊಂಡು ಒಂದು ಬಟ್ಲಲ್ಲಿ ನೀರು ಹಾಕ್ಕೊಳ್ಳಿ. ಆ ಬಟ್ಲಲ್ಲಿ ನೀರು ಹಾಕೊಂಡ ನಂತರ ಈ ಒಂದು ತೊಟ್ಟು ಪಾಕ ಏನಿದೆ ಅದನ್ನು ತಗೊಂಡು ನಿಧಾನಕ್ಕೆ ಆ ಒಂದು ಪಾಕದನ್ನು ಒಂದು ಚೂರೇ ಚೂರು, ತುಂಬ ಬೇಡ, ಸ್ವಲ್ಪ ನಾನಿಲ್ಲಿ ಕಾಣಿಸುತ್ತೆ ನೋಡಿ, ಇವಾಗ ತೋರಿಸ್ತೀನಿ ನಾನು ಹೇಗೆ ಅಂತ. ಸೊ ಈ ರೀತಿ ಕಾಣಿಸ್ತಾ ಇದೆಯಾ, ಈ ಹಂತಕ್ಕೆ ಬಂದಾಗ ಸ್ವಲ್ಪ ಪಾಕವನ್ನು ನೀವು ತಗೊಂಡು, ಒಂದು ಚಿಕ್ಕ ಪಾಕವನ್ನು ತಗೊಂಡು ಅದನ್ನು ನೀರಿಗೆ ಹಾಕಿ. ಸೊ ನೀವು ನೀರಿಗೆ ಹಾಕಿದಾಗ ಅದು ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಪಾಕ ಏನು ಬಿಟ್ಕೊಳ್ಳಲ್ಲ, ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕೂತ್ಕೊಳ್ಳುತ್ತಲ್ಲ, ಆ ರೀತಿ ಕೂತ್ಕೊಂಡ್ಮೇಲೆ ಅದನ್ನು ಕೈಗೆ ತೊಗೋಬೇಕು ನೀವು.
ಅದನ್ನು ಕೈಗೆ ತೊಗೊಂಡು ನೋಡಿ, ಅಂಟಲ್ಲ, ಈಗ ಅಂಟಲ್ಲ, ಆದರೆ ನೀವು ಎಳೀರಿ. ಈಗ ಎಳೆದಾಗ ಅದು ಉದ್ದ ಬರುತ್ತೆ ನೋಡಿ, ಎಳ್ಕೊಂಡು ಹೋಗ್ಬೋದು. ಇದು ಕಂಬಿ ಪಾಕ ನೋಡಿ, ಇಷ್ಟುದ್ದ ಬಂತಲ್ಲ. ಸೊ ಇದು ಕಂಬಿ ಪಾಕ. ಹೀಗೆ ಬಂದಾಗ ಸಾಕು, ಆಯಿತಾ? ಇಷ್ಟ ಆದಾಗ ಸಾಕು. ಇನ್ನು ಸ್ವಲ್ಪ ಮುಂಚೆ ತೆಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸಾಕು, ಇನ್ನು ಸ್ವಲ್ಪ ಮುಂಚೆ ಇದ್ರೂ ಪರವಾಗಿಲ್ಲ. ಈ ಪಾಕ ಆಗಿದೆಯಲ್ಲ, ಇವಾಗ ಏನು ಮಾಡೋಣ, ಉರಿನ ಫುಲ್ ಕಡಿಮೆ ಮಾಡಿಬಿಡಿ. ಹೈ ಫ್ಲೇಮ್ ಬೇಡ, ಯಾಕಂದರೆ ನೀವು ಹಾಕಿದ ತಕ್ಷಣ ಬೇಗ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ಉರಿ ಕಮ್ಮಿ ಮಾಡ್ಕೊಳ್ಳಿ, ಪೂರ್ತಿ ಉರಿ ಕಮ್ಮಿ ಮಾಡಿಕೊಂಡು ಈಗ ನೀವು ಕಡಲೆ ಬೀಜ ಏನಿದೆ ಅಷ್ಟನ್ನು ಇದಕ್ಕೆ ಸುರಿದು ಬಿಡೋದು. ಆ ನಂತರದಲ್ಲಿ ಈ ಒಂದು ಎಳ್ಳು ಏನು ತೊಗೊಂಡಿದ್ರಿ ನೀವು ಹುರಿದಿರೋದು, ಅದನ್ನು ಹಾಕ್ಬಿಡಿ. ಸೊ ಅದನ್ನು ಹಾಕಿದ್ದು ನೀವು ಅಕಸ್ಮಾತು ಕೊಬ್ಬರಿ ಬೇಕು ಹಾಕ್ಕೊಳ್ತೀವಿ ಅಂದವರು ಸಣ್ಣಗೆ ಹಚ್ಚಿರೋವಂಥದ್ದು ಒಣ ಕೊಬ್ಬರಿ, ಅದನ್ನು ಸಣ್ಣ ಸಣ್ಣ ತುಂಡು ಮಾಡಿಟ್ಕೊಂಡಿದ್ರೆ ಅದನ್ನು ಇದಕ್ಕೆ ಹಾಕ್ಬಿಡಿ. ಸೊ ಎಲ್ಲವನ್ನು ಹಾಕಿ ಈಗ ಚೆನ್ನಾಗಿ ಕಲಸಿ ಅಷ್ಟೇ. ಈ ಮಿಶ್ರಣದಲ್ಲಿ ಕಲಿಸ್ತಾ ಹೋಗಬೇಕು. ಕಲಿಸ್ತಾ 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 ಈಗ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಕತೆ ಬೇಡ, ಇನ್ನು ಚೆನ್ನಾಗಿ ಕಲಿಸ್ಬೇಕಷ್ಟೇ. ಇದೇನು ಬಿಸಿ ಆಗಲ್ಲ, ಅದೇ ಬಿಸಿಗೆ ಎಲ್ಲ ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಸಿ ಅದನ್ನು ನೀವು ಬಿಟ್ಬಿಟ್ರೆ ಆರಿದ ನಂತರ ಒಂದು ಬೇರೆ ಪಾತ್ರೆಗೆ ವರ್ಗಾಯಿಸಿದ್ರೆ ರೆಡಿ ಆಗೋಯ್ತು ಪಾಕಂ ಪಪ್ಪು. ತುಂಬ ರುಚಿ, ದಿನ ಕಳೀತಾ ಕಳೀತಾ ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಇಷ್ಟಪಡ್ತಾರೆ, ಯಾರು ಬೇಕಾದ್ರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಎನರ್ಜಿ ಫುಡ್ ಅಂತಲೇ ಅಂದ್ಕೊಳ್ಳಿ. ನೋಡಿ, ಈ ರೀತಿ ಆಗೋಗುತ್ತೆ. ನೀವು ಎಷ್ಟು ತಿಂದ್ರಿ ಅಂತ ತುಂಬ ದೊಡ್ಡ ಪೀಸ್ ತಿಂದ್ಬಿಟ್ರಿ ಅಂತೆಲ್ಲ ಬೇಜಾರಾಗೋರು ಏನು ಬೇಕಾಗಿಲ್ಲ. ಈ ಥರ ಪುಡಿ ಮಾಡಿಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ಬಾಯಲ್ಲಿ ಹಾಕ್ಕೊಳ್ತಾ ಹೋಗ್ಬೋದು. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ತುಂಬ ಜನಗಳ ಮನೇಲಿ ಮಾಡ್ತಾರೆ. ನಾನು ಆಗಲೇ ಹೇಳಿದಾಗೆ ಇದನ್ನು ಸ್ವಲ್ಪ ನೀವು ಪೀಸ್ ಥರ ಮಾಡ್ಕೋಬೇಕು ಅಂತಂದರೆ ತುಪ್ಪ ಹಚ್ಚಿ ಒಂದು ಪ್ಲೇಟ್ ಇಡಿ. ಇದನ್ನು ತಕ್ಷಣ ನೀವು ವರ್ಗಾಯಿಸ್ಬಿಡ್ಬೇಕು. ತಕ್ಷಣ ವರ್ಗಾಯಿಸ್ಬಿಟ್ಟು ಆಮೇಲೆ ಅದನ್ನು ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಆಮೇಲೆ ನೀವು ಪೀಸ್ಗಳಾಗಿ ಕಟ್ ಮಾಡಬೇಕಾಗತ್ತೆ. ಸೊ ಮೈಸೂರು ಪಾಕ್ ಹೇಗೆ ಮಾಡ್ತೀರಾ ಹಾಗೆಯೇ, ಟೈಮ್ ಕೊಡೋ ಹಾಗಿಲ್ಲ ಅಷ್ಟೇ, ಬೇಗ ಆರೋಗುತ್ತೆ. ಆದ್ದರಿಂದ ಆ ರೀತಿ ಮಾಡ್ಕೊಳ್ಳಿ. ಅದೆಲ್ಲ ಬೇಡ ಗೊಡವೆ ಅಂದರೆ ನೋಡಿ ಈ ರೀತಿಯೇ ಮಾಡಿ, ಪರವಾಗಿಲ್ಲ. ಸಣ್ಣ ಸಣ್ಣದು ಉಂಡೆಗಳ ಥರ ಇಲ್ಲ, ಉಂಡೆನೂ ಅಲ್ಲ ಇದು, ಈ ರೀತಿ ಇರುತ್ತೆ. ಹೋಗ್ತಾ ಬರ್ತಾ ಬಾಯಲ್ಲಿ ಹಾಕ್ಕೊಂಡು ತಿನ್ಬೋದು. ಸೊ ಟ್ರೈ ಮಾಡ್ತೀರಲ್ವ, ತುಂಬ ಒಳ್ಳೆ ರೀತಿಯ ಆಹಾರ ಇದು. ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು, ದೊಡ್ಡವರು ತಿನ್ಬೋದು, ಯಾರು ಬೇಕಾದ್ರೂ ತಿನ್ಬೋದು. ಇಲ್ಲ ಹಲ್ಲಾಗಲ್ಲ ಅಂತಂದರೆ ಏನು ಮಾಡಬೇಕಂದ್ರೆ ನೀವಿದೇ ಒಂದು ಕಡಲೆಯನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಅದು ಸ್ವಲ್ಪ ಇನ್ನು ಸ್ವಲ್ಪ ನೈಸಾಗಿ ಆಗುತ್ತೆ. ಆ ರೀತಿ ತಿನ್ಕೋಬೋದು. ಸೊ ರೆಡಿ, ಪಾಕಂ ಪಪ್ಪು ರೆಡಿ. ತುಂಬ ರುಚಿಯಾಗಿರುವಂಥ ಪಾಕಂ ಪಪ್ಪು ಮಾಡಿ ತಿಂದು ಹೇಳಿ ಹೇಗಿತ್ತು ಅಂತ.
ಇನ್ನು ಇವತ್ತಿನ ಕಿವಿ ಮಾತಿಗೆ ಬಂದ್ಬಿಡೋಣ. ಇವತ್ತಿನ ಕಿವಿ ಮಾತಲ್ಲಿ ನಿಮಗೆ ಟಿಪ್ಸ್ ಎಲ್ಲ ಏನೂ ಇಲ್ಲ, ಚಾನಲ್ ಬಗ್ಗೆನೇ ಒಂಚೂರು ಹೇಳಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನ ಅಂದ್ಕೊಂಡಿರ್ತೀರ ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಕಟ್ಟಾಗತ್ತೆ ಅಂತ, ಅಥವಾ ನಿಮಗೇನಾದರೂ ತೊಂದರೆ ಆಗುತ್ತೆ ಅಂತೆಲ್ಲ ಅಂದ್ಕೊಂಡಿದ್ದೀರಾ. ಖಂಡಿತ ಇಲ್ಲ. ನೀವು ಯಾವುದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಕೂಡ ದುಡ್ಡು ಖರ್ಚಾಗೋದಿಲ್ಲ. ಯೂಟ್ಯೂಬ್ ವಿಡಿಯೋಸ್ ನೋಡೋದಕ್ಕೆ ದುಡ್ಡು ಖರ್ಚಾಗೋದಿಲ್ಲ.
ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಪ್ರಯೋಜನ ಇದರಿಂದ ಅಂತ ಕೇಳಿದ್ರೆ, ನಾನು ಮಾಡುವಂಥ ಎಲ್ಲ ಹೊಸ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಷ್ಟೇ ಅಲ್ಲ, ನನಗೂ ಕೂಡ ನನ್ನ ಚಾನಲಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ವ್ಯೂಸ್ ಆಗಿದೆ ಅನ್ನೋದು ಗೊತ್ತಾಗೋಕ್ಕೆ ಸಹಕಾರಿಯಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಇವತ್ತಿನ ವ್ಯಾಲ್ಯೂಬಲ್ ಕಿವಿ ಮಾತು. ಮರೀದೆ ಈ ಕಿವಿ ಮಾತು ಕೇಳಿದ ನಂತರ ನನಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಕೋತೀರಲ್ವಾ? ಸರಿ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಗೆ ಇಷ್ಟ ಆಗಿದ್ದರೆ ವೀಡಿಯೋನ ಶೇರ್ ಮಾಡಿ, ಏನು ವಿಷಯ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಏನಾದರೂ ಇಷ್ಟ ಆಗಿಲ್ವಾ ಅದನ್ನು ಕೂಡ ಹೇಳಿ. ಈ ಥರದ್ದು ಬೇಡ ಅಂತ ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಇವಿಷ್ಟರ ಜೊತೆಗೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಮತ್ತೊಂದು ಒಳ್ಳೆಯ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಅ ಬ್ರೇಕ್ ಅಂತ ಹೇಳ್ತಾ ಮತ್ತೆ ಸಿಗೋಣ. ನಮಸ್ಕಾರ.